ಭಾಗ ಒಂದು, ಅಧ್ಯಾಯ ಎರಡು, ಮಧ್ಯಯುಗದ ಯುರೋಪ್ ಅಂತಕ್ಕಂಥ ಅಧ್ಯಾಯ. ಸೊ ಈ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಸೊ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕೆ ಮುಂಚೆ ಏನಂತಂದ್ರೆ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಬನ್ನಿ ನೋಡೋಣ. ಸೊ ಮುಖ್ಯ ಪ್ರಶ್ನೆ ಒಂದು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತಕ್ಕಂಥದ್ದು. ಸೊ ಮೊದಲೇ ಪ್ರಶ್ನೆ, ಪುನರುಜ್ಜೀವನ ಡ್ಯಾಶ್ನಲ್ಲಿ ಆರಂಭವಾಯಿತು. ಸೊ ಎಲ್ಲಿ ಆರಂಭವಾಯಿತು ಅಂತಂದಾಗ ಸೊ ಇಟಲಿಯಲ್ಲಿ ಆರಂಭವಾಗ್ತದೆ. ಈ ನೆಕ್ಸ್ಟ್ ಎರಡನೇ ಪ್ರಶ್ನೆ, ಪುನರುಜ್ಜೀವನ ಕಾಲದ ಪ್ರಖ್ಯಾತ ಚಿತ್ರಕಾರರು ಡ್ಯಾಶ್ ಮತ್ತು ಡ್ಯಾಶ್. ಸೊ ಯಾ ಇಬ್ಬರು ಜನ ಏನಪ್ಪ ಅಂತಂದ್ರೆ ಇಲ್ಲಿ ಚಿತ್ರಕಾರ ಇರ್ತಾರೆ. ಸೊ ಅವ್ರು ಯಾರಂತಂದ್ರೆ ಲಿಯೋನಾರ್ಡ್ ಡ ವಿಂಚಿ ಮತ್ತು ಮೈಕಲ್ ಏಂಜೆಲೋ ಅಂತಕ್ಕಂಥವ್ರು ಏನಂತಂದ್ರೆ ಇಲ್ಲಿ ಪ್ರಮುಖ ಮತ್ತು ಪ್ರಖ್ಯಾತ ಚಿತ್ರಕಾರರು. ಇನ್ನು ಮುಖ್ಯ ಪ್ರಶ್ನೆ ಸಾರಿ ಮೂರನೇ ಪ್ರಶ್ನೆ, ಕೊಲಂಬಸನು ಅಮೆರಿಕದ ಮೂಲ ನಿವಾಸಿಗಳನ್ನು ಡ್ಯಾಶ್ ಎಂದು ಕರೆದನು. ಸೊ ಏನಂತೇಳಿ ಕರಿತಾನಂತಂದ್ರೆ ರೆಡ್ ಇಂಡಿಯನ್ಸ್ ಅಂತೇಳಿ ಕರೀತಾನೆ. ಇನ್ನು ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಭೂ ಪ್ರದಕ್ಷಿಣೆಯನ್ನು ಮಾಡಿದ ಮೊದಲ ಹಡಗು ಡ್ಯಾಶ್. ಸೊ ಯಾವುದು ಅಂತಂದಾಗ ವಿಕ್ಟೋರಿಯಾ ಅಂತಕ್ಕಂಥದ್ದು ಇಲ್ಲಿ ಮೊದಲ ಹಡಗು ಆಗ್ತದೆ. ಇನ್ನು ಐದನೇ ಪ್ರಶ್ನೆ, ಜರ್ಮನಿಯಲ್ಲಿ ಧಾರ್ಮಿಕ ಸುಧಾರಣಾ ಚಳವಳಿಯನ್ನು ಪ್ರಾರಂಭಿಸಿದವರು ಡ್ಯಾಶ್. ಸೊ ಯಾರು ಪ್ರಾರಂಭ ಮಾಡ್ತಾರೆ ಅಂತಂದ್ರೆ ಮಾರ್ಟಿನ್ ಲೂಥರ್ ಅಂತಕ್ಕಂಥವ್ನು ಇಲ್ಲಿ ಜರ್ಮನಿಯಲ್ಲಿ ಧಾರ್ಮಿಕ ಸುಧಾರಣಾ ಚಳವಳಿಯನ್ನು ಪ್ರಾರಂಭ ಮಾಡ್ತಾನೆ. ಸೊ ಇನ್ನು ಮುಖ್ಯ ಪ್ರಶ್ನೆ ಎರಡು, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು. ಸೊ ಇದರಲ್ಲಿ ಮೊದಲೇ ಪ್ರಶ್ನೆ, ಪುನರುಜ್ಜೀವನದ ಎರಡು ಲಕ್ಷಣಗಳನ್ನು ಯಾವುವು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಸೊ ಇಲ್ಲಿ ಈ ಪ್ರಶ್ನೆಗೆ ಉತ್ತರ ಏನಂತಂದ್ರೆ ಸೊ ಮೊದಲೇದಾಗಿ ಮಾನವತಾವಾದ ಅಂತಕ್ಕಂಥದ್ದು ಒಂದು ಲಕ್ಷಣವನ್ನು ನೋಡ್ಬೋದು, ವೈಚಾರಿಕತೆ ಆಗಿರ್ಬೋದು, ಸ್ಥಳೀಯ ಭಾಷೆಗಳಲ್ಲಿ ಸಾಹಿತ್ಯದ ರಚನೆ ಆಗ್ತದೆ, ಆಮೇಲೆ ಕಲಾ ಪ್ರವೃತ್ತಿಯಲ್ಲಿ ಸೃಜನಶೀಲತೆ. ಸೊ ಇವೆಷ್ಟು ಏನಪ್ಪ ಅಂತಂದ್ರೆ ಪುನರುಜ್ಜೀವನದ ಪ್ರಮುಖ ಲಕ್ಷಣಗಳು ಆಗಿವೆ. ಇನ್ನು ಎರಡನೇ ಪ್ರಶ್ನೆ, ಮುದ್ರಣ ಯಂತ್ರವು ಪುನರುಜ್ಜೀವನಕ್ಕೆ ಹೇಗೆ ಪ್ರೇರಕವಾಯಿತು ಅಂತಕ್ಕಂಥದ್ದು. ಸೊ ಈ ಪ್ರಶ್ನೆಗೆ ಉತ್ತರ ನೋಡಿ. ಸೊ ಮೊದಲೇ ಅಂಶ ಏನಂತಂದ್ರೆ ಕಡಿಮೆ ಸಮಯದಲ್ಲಿ ಹೆಚ್ಚು ಪುಸ್ತಕಗಳ ಒಂದು ಮುದ್ರಣ ಆಗ್ತದ, ಆಮೇಲೆ ಪುಸ್ತಕಗಳ ಬೆಲೆ ಕಡಿಮೆ ಆಗ್ತದ, ಆಮೇಲೆ ಬೇಡಿಕೆಯಲ್ಲಿ ಜಾಸ್ತಿ ಆಗ್ತದ. ಇನ್ನು ನೆಕ್ಸ್ಟ್ ಏನಂತಂದ್ರೆ ಮುದ್ರಣವು ಕೈಬರಹಕ್ಕಿಂತ ಹೆಚ್ಚು ಸ್ಪಷ್ಟ ಮತ್ತು ಸುಂದರವಾಗಿತ್ತು ಅಂತಕ್ಕಂಥದ್ದು. ಸೊ ಓದುಗರಿಗೆ ಏನಪ್ಪ ಅಂತಂದ್ರೆ ಸುಲಭವಾಗಿ ಇಲ್ಲಿ ಪುಸ್ತಕಗಳೇನಾಗ್ತಾವ ಅಂತಂದ್ರೆ ದೊರೀತಾವ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಏನಂತಂದ್ರೆ ಮುದ್ರಣ ಯಂತ್ರವು ಪುನರುಜ್ಜೀವಕ ಜೀವನಕ್ಕೆ ಏನಂತಂದ್ರೆ ಈ ರೀತಿಯಾಗಿ ಪ್ರೇರಣೆ ಆಗ್ತದೆ. ಸೊ ಮುಖ್ಯ ಪ್ರಶ್ನೆ ಮೂರು, ಪುನರುಜ್ಜೀವನ ಕಾಲದ ಮೂರು ಮಂದಿ ಪ್ರಸಿದ್ಧ ಸಾಹಿತಿಗಳು ಯಾರು ಅಂತಕ್ಕಂಥದ್ದು. ಸೊ ಪ್ರಸಿದ್ಧ ಸಾಹಿತಿಗಳು ಯಾರಂತಂದ್ರೆ ಪೆಟ್ರಾರ್ಕ್ ಆಗಿರ್ಬೋದು, ಬೊಕಾಸಿಯೋ, ಆಮೇಲೆ John Calvin, Cervantes, William Shakespeare ಅಂತಕ್ಕಂಥವ್ರು ಸೊ ಪ್ರಮುಖವಾಗಿರ್ತಕ್ಕಂಥ ಸಾಹಿತಿಗಳು. ಸೊ ನಾಲ್ಕನೇ ಪ್ರಶ್ನೆ, ವಿಲಿಯಂ ಶೇಕ್ಸ್ಪಿಯರ್ ಯಾರು ಅಂತಕ್ಕಂಥದ್ದು. ಸೊ ವಿಲಿಯಂ ಶೇಕ್ಸ್ಪಿಯರ್ ಯಾರಂತಂದ್ರೆ ಪ್ರಸಿದ್ಧವಾಗಿರ್ತಕ್ಕಂಥ ಅಥವಾ ಶ್ರೇಷ್ಠವಾಗಿರ್ತಕ್ಕಂಥ ಇಂಗ್ಲೀಷ್ ನಾಟಕಕಾರ.
ಐದನೇ ಪ್ರಶ್ನೆ, ಪುನರುಜ್ಜೀವನ ಕಾಲದ ಇಬ್ಬರು ಖ್ಯಾತ ವಿಜ್ಞಾನಿಗಳು ಯಾರು? ಸೊ ಖ್ಯಾತ ವಿಜ್ಞಾನಿಗಳು ಯಾರಂತಂದಾಗ Copernicus, Kepler, Galileo, Sir Isaac Newton, William Harvey ಅಂತಕ್ಕಂಥವ್ರು. ಆರನೇ ಪ್ರಶ್ನೆ, ಪ್ರತಿ ಸುಧಾರಣೆ ಎಂದರೇನು? ಸೊ ಪ್ರತಿ ಸುಧಾರಣೆ ಎಂದರೆ ಕ್ಯಾಥೋಲಿಕ್ ಚರ್ಚ್ ತನ್ನ ಆಂತರಿಕ ಸುಧಾರಣೆಗಾಗಿ ನಡೆಸಿದ ಎಲ್ಲ ಪ್ರಯತ್ನಗಳನ್ನು ಪ್ರತಿ ಸುಧಾರಣೆ ಅಂತೇಳಿ ಕರಿತೀವಿ. ಇನ್ನು ನೆಕ್ಸ್ಟ್ ಏಳನೇ ಪ್ರಶ್ನೆ, ಮಾರ್ಕೋ ಪೋಲೋ ಯಾರು ಅಂತಕ್ಕಂಥದ್ದು. ಸೊ ಮಾರ್ಕೋ ಪೋಲೋ ಯಾರಂತಂದ್ರೆ ಏಷ್ಯಾದ ದೇಶಗಳು ಅಪಾರ ಸಂಪತ್ತಿನಿಂದ ಕೂಡಿವೆ ಎಂಬ ವರದಿ ನೀಡಿದವನೇ ಯಾರಂತಂದ್ರೆ ಮಾರ್ಕೋ ಪೋಲೋ ಅಂತಕ್ಕಂಥವನು. ಸೊ ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಕೋಪರ್ನಿಕಸನ ಸಂಶೋಧನೆಗಳನ್ನು ತಿಳಿಸಿ ಅಂತಕ್ಕಂಥದ್ದು. ಸೊ ಏನು ಮಾಡ್ತಾನಂತಂದ್ರೆ ಸೂರ್ಯನ ಸುತ್ತ ತಿರುಗುವ ಹಲವಾರು ಗ್ರಹಗಳಲ್ಲಿ ಭೂಮಿಯು ಒಂದಾಗಿದೆ ಅಂತೇಳಿ ಏನು ಮಾಡ್ತಾನಂತಂದ್ರೆ ಇಲ್ಲಿ ಕೋಪರ್ನಿಕಸ್ ಹೇಳ್ತಾನೆ. ಸೊ ನೆಕ್ಸ್ಟು ಮುಖ್ಯ ಪ್ರಶ್ನೆ ಏನಂತಂದ್ರೆ ಮೂರು ಚರ್ಚಿಸಿರಿ ಅಂತಕ್ಕಂಥದ್ದಿದೆ. ಸೊ ಅದರಲ್ಲಿ ಮೊದಲೇ ಪ್ರಶ್ನೆ, ಪುನರುಜ್ಜೀವನ ಚಳುವಳಿಯು ಕಲೆ, ಸಾಹಿತ್ಯ, ವಿಜ್ಞಾನ ಕ್ಷೇತ್ರಗಳಿಗೆ ನೀಡಿದ ಮತ್ತು ಕೊಡುಗೆಗಳನ್ನು ಏನು ಮಾಡಿರ್ತಂದ್ರೆ ಚರ್ಚಿಸಿ ಅಂತಕ್ಕಂಥದ್ದು. ಸೊ ಇಲ್ಲಿ ಕೊಡುಗೆಗಳದಾವ. ಸೊ ಮೊದಲೇದಾಗಿ ಏನಪ್ಪ ಅಂತಂದ್ರೆ ಕಲೆಗೆ ನೀಡಿದ ಕೊಡುಗೆಗಳು ಅಂತೇಳಿ ನೋಡೋಣ. ಸೊ ಇಲ್ಲಿ ಲಿಯೋನಾರ್ಡ್ ಡ ವಿಂಚಿಯ ವರ್ಣಚಿತ್ರಗಳಿದಾವ. ಸೊ ಯಾವತ್ತಂದ್ರೆ ವರ್ಜಿನ್ ಆನ್ the racks ಅಂತಕ್ಕಂಥದ್ದು, the last supper ಅಂತಕ್ಕಂಥದ್ದು ಮತ್ತು ಮೋನಾಲಿಸಾ ಅಂತಕ್ಕಂಥದ್ದು. ಇನ್ನು ಮೈಕಲ್ ಎಂಜೋನ ವರ್ಣಚಿತ್ರ ಯಾವುದಂತಂದ್ರೆ ಮೋಸೆಸ್ ಅಂತಕ್ಕಂಥದ್ದು. ಸೊ ಹೀಗೆ ಏನಂತಂದ್ರೆ ಕಲೆಗೆ ನೀಡಿರ್ತಕ್ಕಂಥ ಕೊಡುಗೆಗಳಾಗಿದಾವ. ಇನ್ನು ಸಾಹಿತ್ಯಕ್ಕೆ ನೋಡೋಣ ಯಾವ ರೀತಿ ಕೊಡುಗೆಯನ್ನು ಕೊಟ್ಟರು ಅಂತಕ್ಕಂಥದ್ದು. ಸೊ ಡಾಂಟೇನ ಕೃತಿಯಾಗಿರ್ತಕ್ಕಂಥದ್ದು ಡಿವೈನ್ ಕಾಮಿಡಿ ಅಂತಕ್ಕಂಥದ್ದು ಒಂದು ಕೃತಿ ಇದೆ. ಸೊ ಬೊಕಾಸಿಯೋನ ಕೃತಿ ಯಾವುದಂತಂದ್ರೆ ಡೆಕಾಮರನ್. ಇನ್ನು ಸರ್ವಾಂಟೇನ ಕೃತಿ ಯಾವುದಂತಂದ್ರೆ ಡ್ಯಾನ್ ಕಿಹೋಟೆ. ನೆಕ್ಸ್ಟ್ ವಿಲಿಯಂ ಶೇಕ್ಸ್ಪಿಯರ್ನ ಒಂದು ಕೃತಿಗಳು ಬರ್ತಾವ. ಸೊ ಅವು ಯಾವಪ್ಪ ಅಂತಂದ್ರೆ ಜೂಲಿಯಸ್ ಸೀಸರ್ ಆಗಿರ್ಬೋದು, Romeo Juliet, King Lear, Macbeth ಅಂತಕ್ಕಂಥವುಗಳು. So ಇವಿಷ್ಟು ಏನಂತಂದ್ರೆ ಇಲ್ಲಿ ನೀವು ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿರ್ತಕ್ಕಂಥ ಕೊಡುಗೆನ ನೋಡ್ಬೋದು. ಸೊ ನೆಕ್ಸ್ಟ್ ವಿಜ್ಞಾನ ಕ್ಷೇತ್ರಕ್ಕೆ ನೀಡಿರ್ತಕ್ಕಂಥ ಕೊಡುಗೆಗಳು ಯಾವ್ದು ನೋಡೋಣ. ಸೊ ಕೋಪರ್ನಿಕಸ್ ಸೊ ಭೂಮಿ ಸೂರ್ಯನ ಸುತ್ತ ಸುತ್ತುತ್ತದೆ ಅಂತ ಏನು ಮಾಡ್ತಾನೆ ಅಂತಂದ್ರೆ ಹೇಳ್ತಾನೆ. ಸೊ ಅದೇ ರೀತಿ ಗೆಲಿಲಿಯೋ ಏನು ಮಾಡ್ತಾನೆ ಅಂತಂದ್ರೆ ದೂರದರ್ಶಕ ಯಂತ್ರವನ್ನು ಕಂಡುಹಿಡಿತಾನೆ. ಅದೇ ರೀತಿ ಐಸಾಕ್ ನ್ಯೂಟನ್ ಆಗಿರ್ಬೋದು. ಸೊ ಇವ ಏನು ಮಾಡ್ತಾನೆ ಅಂತಂದ್ರೆ ಗುರುತ್ವಾಕರ್ಷಣ ಬಲವನ್ನು ಇಲ್ಲಿ ಕಂಡುಹಿಡಿತಾನೆ. ಸೊ ಇದಿಷ್ಟು ವಿಜ್ಞಾನಕ್ಕೆ ನೀಡಿರ್ತಕ್ಕಂಥ ಕೊಡುಗೆ ಅಂತೇಳಿ ಬರೀಬಹುದು. ಸೊ ಇನ್ನೊಬ್ಬ ಅದಾನ. ಸೊ ಯಾರತ್ತಂದ್ರೆ ವಿಲಿಯಂ ಹಾರ್ ಹಾರ್ವೆ ಅಂತಕ್ಕಂಥವನು. ಸೊ ಈತ ಏನು ಮಾಡ್ತಾನೆ ಅಂತಂದ್ರೆ ರಕ್ತ ಪರಿಚಲನೆ ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ಕಂಡುಹಿಡಿತಾನೆ. ಸೊ ಎರಡನೇ ಪ್ರಶ್ನೆ, ಧಾರ್ಮಿಕ ಸುಧಾರಣಾ ಚಳವಳಿಯಲ್ಲಿ ಮಾರ್ಟಿನ್ ಲೂಥರನ ಪಾತ್ರವೇನು ಅಂತಕ್ಕಂಥದ್ದು. ಸೊ ಪ್ರಮುಖ ಪಾತ್ರವನ್ನು ಇಲ್ಲಿ ನೋಡೋಣ.
ಸೊ ಇವನೇನಪ್ಪ ಅಂತಂದ್ರೆ ಜರ್ಮನಿಯಲ್ಲಿ ಧಾರ್ಮಿಕ ಸುಧಾರಣಾ ಚಳವಳಿಯನ್ನು ಏನು ಮಾಡ್ತಾನೆ ಅಂತಂದ್ರೆ ಆರಂಭ ಮಾಡ್ತಾನೆ. ಸೊ ಅದೇ ರೀತಿ ಸಂತ್ ಅಗಸ್ಟಿನ್ ಚರ್ಚ್ನ ಪಾದ್ರಿ ಆಗ್ತಾನೆ. ರೋಮ್ ಪೋಪರ ಜೀವನ ಶೈಲಿಯನ್ನು ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ಗಮನಿಸ್ತಾನೆ. ಆಮೇಲೆ ರೋಮ್ ಪೋಪರ ವಿರುದ್ಧ ಏನಪ್ಪ ಅಂತಂದ್ರೆ ಇಲ್ಲಿ ತಿರುಗಿ ಬೀಳ್ತಾನೆ ಅಂತಕ್ಕಂಥದ್ದು. ಸೊ ಅದೇ ರೀತಿ ಏನಂತಂದ್ರೆ ಆ ಪಾಪ ಕ್ಷಮಾಪಣಾ ಪತ್ರಗಳನ್ನು ಕುರಿತು ತೊಂಬತ್ತೈದು ಹೇಳಿಕೆಗಳನ್ನು ಏನು ಮಾಡ್ತಾನೆ ಅಂತಂದ್ರೆ ಜರ್ಮನಿಯ ಗುಟೆನ್ಬರ್ಗ್ ಅಂತಕ್ಕಂಥ ಸೊ ಚರ್ಚಿನ ಹೆಬ್ಬಾಲಿಗೆ ಹೆಬ್ಬಾಲಿಗೆ ಏನು ಮಾಡ್ತಾನೆ ಅಂತಂದ್ರೆ ಹಂಚಿ ಸೊ ಜನರಲ್ಲಿ ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ಜಾಗೃತಿಯನ್ನು ಮೂಡಿಸ್ತಾನೆ. ಸೊ ಇವನೇನು ಮಾಡ್ತಾನೆ ಅಂತಂದ್ರೆ ಬೈಬಲನ್ನು ಜರ್ಮನ್ ಭಾಷೆಗೆ ಭಾಷಾಂತರಿಸ್ತಾನೆ ಅಂತಕ್ಕಂಥದ್ದು. ಅದೇ ರೀತಿ ಬೈಬಲ್ ಸೊ ಜನಸಾಮಾನ್ಯರಿಗೆ ಏನಾಗ್ತದಪ್ಪ ಅಂತಂದ್ರೆ ಇಲ್ಲಿ ದೊರೀತದೆ ಅಂತಕ್ಕಂಥದ್ದು. ಆಮೇಲೆ ಇವನು ಚರ್ಚಿನ ಧಾರ್ಮಿಕ ಸೇವೆಗಳನ್ನು ಲ್ಯಾಟಿನ್ ಬದಲು ಜರ್ಮನಿ ಭಾಷೆಗೆ ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ಬಳ ಬಳಸಲು ಆರಂಭಿಸ್ತಾನೆ ಅಂತಕ್ಕಂಥದ್ದನ್ನು ಇಲ್ಲಿ ನೀವು ಬರಿಬೇಕು. ಇನ್ನು ಮೂರನೇ ಪ್ರಶ್ನೆ ಏನಂತಂದ್ರೆ ಭೌಗೋಳಿಕ ಅನ್ವೇಷಣೆಯ ಪರಿಣಾಮಗಳನ್ನು ಚರ್ಚಿಸಿ ಅಂತಕ್ಕಂಥದ್ದು. ಸೊ ಪ್ರಮುಖವಾಗಿರ್ತಕ್ಕಂಥ ಪರಿಣಾಮಗಳಾಗಿದ್ದಾವೆ. ಸೊ ಅದರಲ್ಲಿ ಮೊದಲೇದು ಯಾವುದಂತಂದ್ರೆ ವಾಣಿಜ್ಯದ ವಿಸ್ತರಣೆ ಆಗ್ತದೆ. ಸೊ ಇಲ್ಲಿ ಈ ಒಂದು ಅಂಶದಲ್ಲಿ ನೋಡೋಣ. ಸೊ ಯುರೋಪಿಯನ್ನರು ಏನಪ್ಪ ಅಂತಂದ್ರೆ ಹೊಸ ವಾಣಿಜ್ಯ ವಸಾಹತುಗಳನ್ನು ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಹೊಂದಿದರು ಅಂತಕ್ಕಂಥದ್ದು. ಅದೇ ರೀತಿ ಏಷ್ಯಾದ ಸರಕುಗಳಿಂದ ಯುರೋಪಿನ ಮಾರುಕಟ್ಟೆಗಳು ವ್ಯಾಪಕವಾಗಿ ಏನದಪ್ಪ ಅಂತಂದ್ರೆ ಇಲ್ಲಿ ಬೆಳೆದು ಅಂತಕ್ಕಂಥದ್ದು. ಸೊ ಅದೇ ರೀತಿ ಏನಂತಂದ್ರೆ ವ್ಯಾಪಾರದ ಲಾಭ ಏನಪ್ಪ ಅಂತಂದ್ರೆ ಯುರೋಪಿಗೆ ಸೇರಿತು ಅಂತಕ್ಕಂಥದ್ದು. ಇನ್ನು ಮುಖ್ಯ ಎರಡನೇ ಅಂಶ ಏನಂತಂದ್ರೆ ಗುಲಾಮರ ವ್ಯಾಪಾರ ಅಂತಕ್ಕಂಥದ್ದು. ಸೊ ಇಲ್ಲಿ ಈ ಒಂದು ಅಂಶದಲ್ಲಿ ಏನೇನಿದೆ ನೋಡೋಣ. So West Indies, Mexico, Peru, ಆಮೇಲೆ ಬ್ರೆಜಿಲ್ ಆಗಿರ್ಬೋದು. ಸೊ ಈ ಒಂದು ಮೂಲ ನಿವಾಸಿಗಳನ್ನು ಗುಲಾಮರನ್ನಾಗಿ ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಮಾಡಲಾಗ್ತದೆ ಅಂತಕ್ಕಂಥದ್ದು. ಸೊ ಗುಲಾಮರ ವ್ಯಾಪಾರ ಏನಾಗ್ತೈತೆ ಅಂದರೆ ಇಲ್ಲಿ ಸಂಪೂರ್ಣವಾಗಿ ಪ್ರಾರಂಭ ಆಗ್ತದೆ ಅಂತಕ್ಕಂಥದ್ದು ಬರಿಬೇಕು. ಇನ್ನು ನೆಕ್ಸ್ಟ್ ಮೂರನೇ ಮುಖ್ಯ ಅಂಶ ಏನಂತಂದ್ರೆ ಕ್ರಿಶ್ಚಿಯನ್ ತತ್ವಗಳ ಪ್ರಚಾರ ಅಂತಕ್ಕಂಥದ್ದು. ಸೊ ಇಲ್ಲಿ ಏನಾಗ್ತೈತೆ ಅಂದ್ರೆ ಜಗತ್ತಿನಾದ್ಯಂತ ಕ್ರಿಶ್ಚಿಯನ್ ತತ್ವಗಳ ಒಂದು ಪ್ರಚಾರ ಆಗ್ತದೆ. ಇನ್ನು ಮುಖ್ಯ ಅಂಶ ನಾಲ್ಕು ಏನಂತಂದ್ರೆ ರಾಜಕೀಯ ಪರಿಣಾಮ ಅಂತೇಳಿ ನೋಡ್ಬೋದು. ಸೊ ಇಲ್ಲಿ ರಾಜಕೀಯ ಪರಿಣಾಮದಲ್ಲಿ ಏನಪ್ಪ ಅಂತಂದ್ರೆ ಸಂಪತ್ತಿಗಾಗಿ ತೀವ್ರ ಪೈಪೋಟಿ ನಡೀತದೆ. ಆಮೇಲೆ ಯುರೋಪಿಯನ್ನರು ಏನಪ್ಪ ಅಂತಂದ್ರೆ ವಿವಿಧ ಖಂಡಗಳಲ್ಲಿ ತಮ್ಮ ವಸಾಹತುಗಳನ್ನು ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಸ್ಥಾಪನೆ ಮಾಡ್ಕೊಳ್ತಾರೆ. ಸೊ ಇದಿಷ್ಟು ಏನಪ್ಪ ಅಂತಂದ್ರೆ ಸೊ ಈ ಅಧ್ಯಾಯದ ಒಂದು ಪ್ರಮುಖ ಅಭ್ಯಾಸ ಪ್ರಶ್ನೋತ್ತರಗಳು ಆಗಿರ್ತವೆ. ಸೊ ಕೊನೆಯದಾಗಿ ಏನಪ್ಪ ಅಂತಂದ್ರೆ ಸೊ ನೀವು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಸೊ ಈ ಒಂದು.